ಹರೇ ಶ್ರೀನಿವಾಸ. ನಂಜನಗೂಡಿಗೆ ಬಂದರೆ ನೀವು ಇಲ್ಲಿ ಸಾಕ್ಷಾತ್ ರಾಯರು ನೋಡಿ ನಿಮಗೆ ಕಾಣಿಸ್ತಾ ಇದ್ದಾರಲ್ವ, ನಿಮ್ಮ ಮನದಿಷ್ಟಾರ್ಥ ಎಲ್ಲನೂ ಕೂಡ ನೆರವೇರಿಸ್ತಾರೆ. ಎಲ್ಲರೂ ಭಕ್ತಿಯಿಂದ ನಮಸ್ಕಾರ ಮಾಡಿ. ಸಾಕ್ಷಾತ್ತಾಗಿ ರಾಯರು ಬಂದಿರೋದು, ಮತ್ತು ಮೃತ್ತಿಕ ಅಲ್ಲ, ಮತ್ತು ಬೇರೆ ಇನ್ನೇನು ಇಲ್ಲ, ಅವರಾಗೆ ಬಂದು ಇಲ್ಲಿ ಶಿಷ್ಯನ ಆಸೆ ನೆರವೇರಿಸಕ್ಕೋಸ್ಕರ ಅವರು ಬಂದಿರೋದು. ಎಲ್ಲರೂ ತುಪ್ಪ ದೀಪ ಹಚ್ಕೊಂಡು ಭಕ್ತಿಯಿಂದ ನಮಸ್ಕಾರ ಮಾಡಿ. ಹರೇ ಶ್ರೀನಿವಾಸ. ಹ್ಞೂ
ಓಂ ಶ್ರೀ ರಾಘವೇಂದ್ರ ನಮಃ. ಸೊ ಇಲ್ಲಿ ರಾಘವೇಂದ್ರ ಸ್ವಾಮಿ ನಂತರ ಹನ್ನೆರಡನೇ ಶಿಷ್ಯನು ಸುಜ್ಞಾನಂದ ತೀರ್ಥರು ಅಂತೇಳಿ ಇಲ್ಲೇ ಇಲ್ಲೇ ಇರ್ತಾಯಿದ್ರು. ಅವ್ರಿಗೆ ವಯಸ್ಸು ಹಾಕೋತ ಬಂತು. ರಾಘವೇಂದ್ರ ಸ್ವಾಮಿಗಳು ಬೇಡ್ಕೋತಾರೆ, ನನಗೂ ವಯಸ್ಸು ಹಾಕೋತ ಬಂತು, ನೀನು ನನ್ನ ಮಂತ್ರಾಲಯಕ್ಕೆ ಬಂದು ಬೃಂದಾವನಸ್ಥ ಆಗ್ತೀನಿ ಅಂತೇಳಿ. ಆಗ ರಾಘವೇಂದ್ರ ಸ್ವಾಮಿಗಳು ಹೇಳ್ತಾರೆ, ನೀವು ಎಲ್ಲೂ ಎಲ್ಲಿದ್ದೀರಿ ಅಲ್ಲೇ ಇರಿ, ನಾನೇ ನಿಮ್ಮ ಹತ್ರ ಮೂರು ದಿ ಮೂರು ದಿನದಲ್ಲಿ ಬರ್ತಾ ಇದ್ದೀನಿ. ಅವಾಗ ಶ್ರೀರಂಗಪಟ್ಟಣ ಕಾವೇರಿ ನದಿಯಲ್ಲಿ ಒಬ್ಬ ರಗಸ ಎಷ್ಟೋ ವರ್ಷಗಳು ಬಂಡೆಗಳ ಮೇಲೆ ಬಟ್ಟೆ ಒಗಿತಾ ಇದ್ದ ಶ್ರೀರಂಗಪಟ್ಟಣ ಕಾವೇರಿ ನದಿ ತೀರದಲ್ಲಿ. ಅವಾಗ ರಾಘವೇಂದ್ರ ಸ್ವಾಮಿಗಳು ಅವ್ರ ಕನಸ ಬಂದು ಹೇಳ್ತಾರೆ, ನೋಡಪ್ಪ ನಾನು ಬೆನ್ನ ಮೇಲೆ ಬಟ್ಟೆ ಒಗಿತೈತಿ, ನಾನು ಬೆಳಗ್ಗೆ ಬ್ರಾಹ್ಮಣ ರೂಪದಲ್ಲಿ ಬರ್ತಾ ಇದ್ದೀನಿ ಅಂತೇಳಿ. ಅವಾಗ ಮುಮ್ಮಡಿ ಕೃಷ್ಣ ದೇವರಾಯ ಕಾಲ ಇತ್ತು. ಅವಾಗ ಮಹಾರಾಜರಿಗೂ ಕನಸಲ್ಲಿ ಬಂದು ಹೇಳ್ತಾರೆ ರಾಘವೇಂದ್ರ ಸ್ವಾಮಿಗಳು, ಈ ಥರ ನಾನು ಬೆನ್ನ ನನ್ನ ಬೆನ್ನ ಮೇಲೆ ಬಟ್ಟೆ ಒಗಿತಾ ಇದ್ದಾರೆ ಅವ್ನು ಅಗಸ, ಅದಕ್ಕೆ ನಾನು ಬೆಳಗ್ಗೆ ಬ್ರಾಹ್ಮಣ ರೂಪದಲ್ಲಿ ನಾನು ಹೊಳೆ ಹತ್ರ ಬರ್ತಾ ಇದ್ದೀನಿ ಅಂತೇಳಿ. ಅವಾಗ ರಾಘವೇಂದ್ರ ಸ್ವಾಮಿ ಅವಾಗ ಅಗಸ ಮಹಾರಾಜರ ಹೊಳೆ ಹತ್ರ ದಂಡ ನದಿ ದಂಡೆ ಮೇಲೆ ಬೆಳಗಿನ ಜಾವ ಸೇರ್ತಾರೆ. ಆ ಕಲ್ಲು ಬೋರ್ಡಾಗಿತ್ತು, ತಿರುಗಿಸಿ ನೋಡ್ತಾರೆ. ಅವಾಗ ತಿರುಗಿಸಿ ನೋಡಿದಾಗ ಕ ಫಸ್ಟ್ ಪೆನ್ಸಿಲ್ ಹೆಂಗೆ ಮಾರ್ಕ್ ಮಾಡ್ತೀವಲ್ಲ ಆ ಥರ ಮಾರ್ಕ್ ಹಾಕೋದು, ಹುಬ್ಬುಗಳು ಕಣ್ಣುಗಳ ಮಾರ್ಕ್ ಹಾಕೋದು ಬರ್ತಾ ಇರುತ್ತೆ. ಅದು ಚಿಕ್ಕದಿರುತ್ತೆ, ಅಲ್ಲಿಂದ ತಾನೇ ಪ್ರತಿಷ್ಠಾಪನೆ ಮಾಡಿ ನಡ್ಕೊಂಡು ಬರ್ಬೇಕಲ್ಲ. ಅವಾಗ ಪ್ರತಿಷ್ಠಾಪನೆ ಮಾಡಿ ಅದು ಬೆಳ್ಕೋತ ಬೆಳ್ಕೋತ ದೊಡ್ಡದಾಗಿತ್ತು ರಾಘವೇಂದ್ರ ಸ್ವಾಮಿಗಳು. ಇದು ಯಾರು ಕೆತ್ತಿದ್ದೆಲ್ಲ ಮಾಡಿದ್ದಾರೆ ಏನೂ ಅಲ್ಲ. ಅವಾಗ ರಾಘವೇಂದ್ರ ಸ್ವಾಮಿಗಳು ಹೇಳ್ತಾರೆ, ನಾ ಇಲ್ಲೇ ಇದ್ದೀನಪ್ಪ ಅಂತ. ಯಾರು ನಂಜುಂಡೇಶ್ವರನ ಯಾವ ದಿಕ್ಕಲ್ಲಿ ಕೂಡಿಸಿದ್ದಾರೆ ಅದೇ ದಿಕ್ಕಲ್ಲಿ ಕೂಡಿಸ್ಬೇಕಂತ ಹೇಳ್ತಾರೆ. ಅದಕ್ಕೆ ಪೂರ್ವ ದಿಕ್ಕಿಗೆ ಕೂಡಿಸಿದ್ರು ನಂಜ ರಾಘವೇಂದ್ರ ಸ್ವಾಮಿಗಳನ್ನ. ಈ ಎದುರುಗಡೆ ಎದುರುಗಡೆ ಆಂಜನೇಯ ನೋಡಿದ್ರಲ್ಲ, ಅದು ದಿವಾನ್ ಪೂರ್ಣ ಪ್ರತಿಷ್ಠಾಪನೆ ಮಾಡಿದ್ದು. ಇದು ಪೂರ್ಣ ಛತ್ರ ಅಂತ ಕರಿತಾ ಇದ್ರು ಇದನ್ನು ಫಸ್ಟು. ಅದು ಮೂರು ಅವತಾರ ಇದೆ ಅಲ್ಲಿ, ಹನುಮ ಭೀಮ ಮತ್ತು ಮೂರು ಅವತಾರ ಇದೆ ಆಂಜನೇಯಂದು.
ಬನ್ನಿ ಎಲ್ಲರನ್ನು ಆಂಜನೇಯ ನೋಡ್ಕೊಂಬರೋಣ. ಎಲ್ಲರೂ ಭಕ್ತಿಯಿಂದ ಆಂಜನೇಯಗೆ ನಮಸ್ಕಾರ ಮಾಡಿ, ಮತ್ತೆ ರಾಯರಿಗೆ ನಮಸ್ಕಾರ ಮಾಡಿ. ನಿಮ್ಮ ಮನಸ್ಸಿನ ಇಷ್ಟಾರ್ಥಗಳೆಲ್ಲ ನೆರವೇರಿಸಿ ಅಂತ ಕೇಳ್ಕೊಳ್ಳಿ ರಾಯರನ್ನ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮ ರಥಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನು. ಹರೇ ಶ್ರೀನಿವಾಸ. ಎಲ್ಲರೂ ಭಕ್ತಿಯಿಂದ ರಾಯರಿಗೆ ನಮಸ್ಕಾರ ಮಾಡಿ, ಮುಖ್ಯ ಪ್ರಾಣದೇವರಿಗೆ ನಮಸ್ಕಾರ ಮಾಡಿ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷ ನಮತಾಂ ಕಾಮ. ಶ್ರೀ ರಾಘವೇಂದ್ರ ತೀರ್ಥ ಶ್ರೀಪಾದಂಗಳವರ ದಿವ್ಯಪೀಠದಲ್ಲಿ ಶ್ರೀ ಸುಜ್ಞಾನೇಂದ್ರ ತೀರ್ಥರು ವಿರಾಜಮಾನರಾಗಿ ನಂಜನಗೂಡಿನಲ್ಲಿ ವಾಸಿಸುತ್ತಿದ್ದರು. ಸಾವಿರದ ಎಂಟುನೂರ ಮೂವತ್ತಾರರಿಂದ ಸಾವಿರದ ಎಂಟುನೂರ ಅರವತ್ತೊಂದು ಅವರು ರಾಯರ ಸನ್ನಿಧಿಯಲ್ಲಿ ಬೃಂದಾವನಸ್ಥರಾಗಲು ಇಚ್ಛಿಸಿ ಮಂತ್ರಾಲಯಕ್ಕೆ ಹೋಗುವುದಾಗಿ ಸಂಕಲ್ಪಿಸಿದರು. ಇನ್ನೂ ಮೂರು ದಿನದಲ್ಲಿ ನಾವೇ ಇಲ್ಲಿಗೆ ಬರುತ್ತೇವೆ ಎಂದು ಸ್ವಪ್ನ ಸೂಚಿತವಾಯಿತು. ಇದೇ ಕಾಲದಲ್ಲಿ ಶ್ರೀರಂಗಪಟ್ಟಣದ ಕಾವೇರಿಯ ಮಡಿಲಲ್ಲಿ ರಾಯರು ಅಗಸನೋರ್ವನಿಗೆ ಗೋಚರಿಸಿದರು. ಕರ್ಮರ ಬ್ರಾಹ್ಮಣರೊಬ್ಬರಿಂದ ನಂಜನಗೂಡಿಗೆ ಪ್ರಯಾಣ ಹೊರಟರು. ಆಗ ಮೈಸೂರು ಮಹಾರಾಜರಾಗಿದ್ದ ಮುಮ್ಮಡಿ ಕೃಷ್ಣರಾಜ ಒಡೆಯರವರಿಗೆ ಒಡೆಯರ ಅವರಿಗೆ ಸ್ವಪ್ನ ಸೂಚಿತವಾಗಿ ರಾಜ ಮರ್ಯಾದೆಯಿಂದ ಸ್ವಾಗತಿಸಿದರು. ರಾಜ ಮರ್ಯಾದೆಯಿಂದ ರಾಯರು ಪ್ರತೀತ ರೂಪದಿಂದ ನಂಜನಗೂಡಿಗೆ ದಯಮಾಡಿಸಿದರು. ಶ್ರೀ ಸುಜ್ಞಾನ ತೀರ್ಥರ ದಿವ್ಯ ನೇತೃತ್ವದಲ್ಲಿ ಅವರ ಅಮೃತ ಹಸ್ತದಿಂದ ಪ್ರತಿಷ್ಠಾಪಿತರಾಗಿ ಇಲ್ಲಿಯ ಭಕ್ತರ ಕಾಮಧೇನುವಾಗಿ ನೆಲೆಸಿದ್ದಾರೆ. ಎಲ್ಲರೂ ಭಕ್ತಿಯಿಂದ ನಮಸ್ಕಾರ ಮಾಡಿ. ಸ್ವತಃ ರಾಯರೇ ಶಿಷ್ಯರಿಗೋಸ್ಕರ ಬಂದು ಅವರ ಆಸೆ ಈಡೇರಿಸಿದ್ದಾರೆ. ನೀವು ಏನು ಕೇಳಿದ್ರು ಕೂಡ ನಿಮ್ಮ ಆಸೆನೂ ಕೂಡ ನೆರವೇರಿಸ್ತಾರೆ. ಇನ್ನೊಂದ್ಸತಿ ರಾಯರ ದರ್ಶನ ಮಾಡೋಣ, ಬರ್ತೀರಾ? ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೇ. ಈ ವಿಡಿಯೋ ನಿಮ್ಮ ಕೈ ಸೇರಿದ ತಕ್ಷಣ ತುಪ್ಪ ದೀಪ ರೆಡಿಯಾಗಿ ಇಟ್ಕೊಂಡು, ರಾಯರು ಇಲ್ಲಿ ಮೃತ್ತಿಕೆ ಎಲ್ಲ ಮತ್ತೆ ಅವರೇ ಸ್ವತಃ ಉದ್ಭವ ಆಗಿರೋದು ಅಂದರೆ ಅವರೇ ಅವರೇ ಬಂದಿರೋದು ಯಾರಿಗೋಸ್ಕರ? ಶಿಷ್ಯನಿಗೋಸ್ಕರ. ಆದರೆ ಇವ ನಿಮಗೋಸ್ಕರ ರಾಯರು ನಿಮ್ಮ ಆಸೆಯೆಲ್ಲ ಕೂಡ ನೆರವೇರಿಸೋಕ್ಕೋಸ್ಕರ ನಿಮಗೆ ದರ್ಶನ ಕೊಡ್ತಾ ಇದ್ದಾರೆ. ಎಲ್ಲರೂ ಭಕ್ತಿಯಿಂದ ನಮಸ್ಕಾರ ಮಾಡಿ. ನಂಜನಗೂಡಿಗೆ ಬಂದಾಗ ರಾಯರನ್ನ ನೋಡದೆ ಹೋಗಬೇಡಿ, ಸರಿನಾ? ಹರೇ ಶ್ರೀನಿವಾಸ. ನೋಡಿ, ರಾಯರು ನೋಡಿದ್ರಲ್ಲ, ರಾಯರಿಗೆ ತುಪ್ಪ ದೀಪ ಹಚ್ಚಿದ್ರೆ ಅವರಿಗೆ ತುಂಬ ಪ್ರೀತರಾಗ್ತಾರಂತೆ. ತುಪ್ಪ ದೀಪ ಹಚ್ಚಿ ನೀವು ಭಕ್ತಿಯಿಂದ ಏನು ಬೇಡ್ಕೊಂಡ್ರು ಕೂಡ ನಿಮ್ಮ ಆಸೆ ಎಲ್ಲ ನೆರವೇರಿಸ್ತಾರಂತೆ. ಮುಂದಿನ ಏನಿದೆ ನೋಡೋಣ, ಬರ್ತೀರಾ? ನೋಡಿ, ರಾಯರು ನಿಮಗೆಲ್ರಿಗೂ ಕೂಡ ಆಶೀರ್ವಾದ ಮಾಡ್ತಾ ಇದ್ದಾರೆ. ನಿಮ್ಮ ಆಸೆ ಏನೇನಿದೆ, ಎಲ್ಲರೂ ಕೃಷ್ಣನ ಭಕ್ತರಾಗ್ತಾ ಇದ್ದಾರೆ, ಅವರ ಆಸೆ ಏನೇನಿದೆ ನಾನು ನೆರವೇರಿಸ್ತೀನಿ ಅಂತ ಅಭಯಹಸ್ತ ತೋರಿಸ್ತಾ ಇದ್ದಾರೆ. ನೋಡಿದ್ರಾ? ಎಲ್ಲರೂ ಬೇಗ ಬೇಗ ಕೃಷ್ಣನ ಜಪ ಮಾಡಿಕೊಂಡು, ಗೊತ್ತಾಯ್ತಾ, ಕೃಷ್ಣನ ಒಲಿಸ್ಕೋಬೇಕು. ನೀವು ಕೃಷ್ಣನ ಜಪ ಮಾಡಿದ್ರೆ ರಾಯರು ನಿಮಗೆ ಒಲಿತಾರೆ, ಕೃಷ್ಣನೂ ಒಲಿತಾನೆ, ನಿಮ್ಮ ಆಸೆ ಎಲ್ಲನೂ ಕೂಡ ನೆರವೇರಿಸ್ತಾರೆ. ಎಲ್ಲರೂ ನಮಸ್ಕಾರ ಮಾಡಿ.
ಇಲ್ಲಿ ಗುರುಗಳು ಪಾಠ ಹೇಳ್ಕೊಟ್ಟಿದ್ದ ಜಾಗ ನೋಡಿ. ಇಲ್ಲಿಗೆ ಬಂದು ನೀವು ನಮಸ್ಕಾರ ಮಾಡಬೇಕು. ಎಲ್ಲರ ಗುರುಗಳಿಗೆ ನಮಸ್ಕಾರ ಮಾಡಿ. ಹರೇ ಶ್ರೀನಿವಾಸ. ಕೃಷ್ಣಾಯ ವಾಸುದೇವಾಯ ಹರೆಯೇ ಪರಮಾತ್ಮನೆ ಪ್ರಣತಕ್ಲೇಶನಾಶಾಯ ಗೋವಿಂದಾಯ ನಮೋ ನಮಃ. ಇಲ್ಲಿಗೆ ಬಂದು ನೀವು ನಮಸ್ಕಾರ ಮಾಡಿದ್ರೆ ನಿಮ್ಗೇನಾದ್ರೂ ಓದಿರೋದು ತಲೆಗೆ ಹತ್ತಲಿಲ್ಲ ಅಂದರೆ ನೋಡಿ, ಇವ್ರಿಗೆ ನಮಸ್ಕಾರ ಮಾಡಿದ್ದೀರಲ್ಲ, ನಿಮಗೆ ಚೆನ್ನಾಗಿ ತಲೆಗೆ ಹತ್ತತ್ತೆ. ಗುರುಗಳು ಇಲ್ಲೇ ಕೂತ್ಕೊಂಡು ಪಾಠ ಮಾಡಿದ್ದು. ಇನ್ನೊಂದು ಸತಿ ಅವ್ರ ದರ್ಶನ ಮಾಡೋಣ. ಹರೇ ಶ್ರೀನಿವಾಸ. ನೀವು ನೋಡಿದ್ರಲ್ಲ, ಸಾಕ್ಷಾತ್ ರಾಯರು ಅವರ ಶಿಷ್ಯರಿಗೋಸ್ಕರ ಬಂದರು ಅಂತ. ಯಾರು ಗೊತ್ತಾ ಅವ್ರ ಶಿಷ್ಯರು? ಶ್ರೀ ಸುಜ್ಞಾನಂದ ತೀರ್ಥರು ಅಂತ. ಇವಾಗ ಬೃಂದಾವನ ನೀವು ನೋಡ್ತಿದ್ದೀರಲ್ಲ, ಇವ್ರಿಗೋಸ್ಕರ ರಾಯರು ಸ್ವತಃ ಬಂದರು. ನೀನೇನು ಮಂತ್ರಾಲಯಕ್ಕೆ ಬರಬೇಡ, ನಾನೇ ನಿನ್ನ ಹತ್ರ ಬರ್ತೀನಿ ಅಂತ ಅಂತ ಹೇಳಿ ಬಂದಿದ್ದಾರೆ. ನೋಡಿ ಎಷ್ಟು ಪ್ರೀತಿ ಶಿಷ್ಯರ ಮೇಲಲ್ವಾ. ಹರೇ ಶ್ರೀನಿವಾಸ. ಇವಾಗ ಪಂಚವೃಂದಾವನ ಇದೆಯಂತೆ, ನೋಡೋಣ ಬನ್ನಿ. ಎಲ್ಲರೂ ನೋಡಿ, ಇವರ ಇವರ ಹೆಸರು ಶ್ರೀ ಸುಪ್ರಜ್ಞೆಯಿಂದ ತೀರ್ಥರು ಅಂತ. ಎಲ್ಲರೂ ಭಕ್ತಿಯಿಂದ ನಮಸ್ಕಾರ ಮಾಡಿ. ನೀವು ನಂಜನಗೂಡಿಗೆ ಬಂದರೆ ಈ ಪಂಚವೃಂದಾವನ, ಸಾಕ್ಷಾತ್ತಾಗಿ ಬಂದಿರೋ ರಾಯರು, ಇಲ್ಲಿರೋ ಸುತ್ತಮುತ್ತ ಕ್ಷೇತ್ರಗಳನ್ನೆಲ್ಲ ನೋಡ್ಕೊಂಡು ಬರಬೇಕು ನೀವು. ಎಲ್ಲರೂ ಭಕ್ತಿಯಿಂದ ನಮಸ್ಕಾರ ಮಾಡಿ. ಹರೇ ಶ್ರೀನಿವಾಸ. ಇನ್ನೊಂದು ಬೃಂದಾವನ ತೋರಿಸ್ತೀನಿ. ಅವರ ಹೆಸರು ಶ್ರೀ ಸುಕೃತಿಯಿಂದ ತೀರ್ಥರು ಅಂತ. ಇಲ್ಲಿ ಪಂಚವೃಂದಾವನ ಅಂತ ಹೇಳಿದ್ನಲ್ಲ, ಆ ಐದು ವೃಂದಾವನ ಇದೆ. ಎಲ್ಲರೂ ಭಕ್ತಿಯಿಂದ ನಮಸ್ಕಾರ ಮಾಡಿ. ಹರೇ ಶ್ರೀನಿವಾಸ. ಎರಡನೇ ಬೃಂದಾವನ ಶ್ರೀ ಸುಜನೇಂದ್ರ ತೀರ್ಥರು ಅಂತ. ಇವರ ಚರ್ಮ ಶ್ಲೋಕ ಸೂಕ್ತಿ ಜಾಲ ಸಹಿತಂ ಸುಜನಾ ಮೋದಕಾರಿಣಂ ಸುರರೋ ಸುರೋತ್ತಮ ಗುರುಪ್ರಖ್ಯಂ ಸುಜನೇಂದ್ರ ಗುರುಂ ಭಜೆ. ಇವರ ಕಾಲದಲ್ಲಿ ಹಾಗೂ ಇವರ ಗುರುಗಳ ಕಾಲದಲ್ಲಿ ರಾಯರ ಮಠವು ನಂಜನಗೂಡಿನಲ್ಲೇ ಬಂದು ನೆಲೆಸುವಂತಾಯಿತು. ಮೈಸೂರು ಮಹಾರಾಜರು ಇವರ ಪಾಂಡಿತ್ಯವನ್ನು ಕಂಡು ನಂಜನಗೂಡಿನಲ್ಲೇ ಉಳಿಯುವಂತೆ ವ್ಯವಸ್ಥೆ ಮಾಡಿದರು. ನೋಡಿದ್ರೆ ಇವರ ಪಾಂಡಿತ್ಯ. ಶ್ರೀ ಸುಜನೇಂದ್ರ ಸುಜನೇಂದ್ರ ತೀರ್ಥರನ್ನ ನೀವು ಭಕ್ತಿಯಿಂದ ನಮಸ್ಕಾರ ಮಾಡಿದ್ರೆ ನಿಮಗೂ ಜ್ಞಾನ ಬರುತ್ತೆ, ನಿಮ್ಮಲ್ಲಿರೋ ಪಾಂಡಿತ್ಯನೂ ಕೂಡ ಉಳಿಯುತ್ತೆ. ಎಲ್ಲರೂ ಭಕ್ತಿಯಿಂದ ನಮಸ್ಕಾರ ಮಾಡಿ. ಇವಾಗ ಮೂರನೇ ಬೃಂದಾವನ ಯಾವುದು ನೋಡ್ಕೊಂಬರೋಣ ಬರ್ತೀರಾ? ರಾಯರು ತನ್ನ ಶಿಷ್ಯರಿಗಾಗಿ ಇಲ್ಲೇ ಬಂದು ನೆಲೆಸಿದ್ರಲ್ಲ, ಅವರು ಬೇರೆ ಯಾರೂ ಇಲ್ಲ, ಶ್ರೀ ಸುಜ್ಞಾನೇಂದ್ರ ತೀರ್ಥರು. ಇವರ ಚರ್ಮ ಶ್ಲೋಕ ಸುಧಾ ಸಾರಾರ್ಥ ತತ್ವಜ್ಞಂ ಸುರದ್ರುಮ ಸಮಂ ಸತಾಂ ಸುರಾಧಿಪ ಗುರುಪ್ರಖ್ಯಂ ಸುಜ್ಞಾನೇಂದ್ರ ಗುರುಂಭಜೆ. ಶ್ರೀ ಸುಜ್ಞಾನೇಂದ್ರ ತೀರ್ಥರು ಶ್ರೀ ರಾಘವೇಂದ್ರ ತೀರ್ಥರನ್ನು ಸ್ವಪ್ನದಲ್ಲಿ ದರ್ಶನ ಪಡೆದ ಭಾಗ್ಯಶಾಲಿಗಳು. ಇವರ ಕಾಲದಲ್ಲಿ ಶ್ರೀ ರಾಘವೇಂದ್ರ ತೀರ್ಥರ ಪ್ರತೀಕವನ್ನು ನಂಜನಗೂಡಿನಲ್ಲಿ ಪ್ರತಿಷ್ಠಾಪಿಸಲಾಯಿತು. ನೋಡಿದ್ರ, ರಾಯರ ಆರಾಧನೆ ಆಗಿದ ತಕ್ಷಣ ನೆಕ್ಸ್ಟ್ ಬರೋದು ಶ್ರೀ ಸುಜ್ಞಾನೇಂದ್ರ ತೀರ್ಥರ ಆರಾಧನೆ. ಎಲ್ಲರೂ ಭಕ್ತಿಯಿಂದ ನಮಸ್ಕಾರ ಮಾಡಿ. ಹರೇ ಶ್ರೀನಿವಾಸ. ಬೃಂದಾವನ ಶ್ರೀ ಸುಪ್ರಜ್ಞೆಯಿಂದ ತೀರ್ಥರು. ಇವ್ರೇನು ಗೊತ್ತಾ, ಭಕ್ತರು ಇವರಲ್ಲಿ ಏನು ಕೇಳ್ಕೊಂಡ್ರು ವಿದ್ಯಾ, ಬುದ್ಧಿ, ಜ್ಞಾನ ಖಂಡಿತವಾಗಿಯೂ ಕೂಡ ಅನುಗ್ರಹಿಸುತ್ತಾರೆ. ನೋಡಿ, ಎಲ್ಲರಿಗೂ ಕೂಡ ಇವಾಗ ದರ್ಶನ ಮಾಡಿಸ್ತೀನಿ. ಶ್ರೀ ಸುಪ್ರಜ್ಞೇಂದ್ರ ತೀರ್ಥರಲ್ಲಿ ನೀವು ವಿದ್ಯಾ, ಬುದ್ಧಿ, ಜ್ಞಾನ ನೀವೇನಾದ್ರು ಕೇಳಿದ್ರೆ ಖಂಡಿತವಾಗಿ ಅವರು ಅನುಗ್ರಹ ಮಾಡ್ತಾರೆ. ಎಲ್ಲರೂ ಭಕ್ತಿಯಿಂದ ನಮಸ್ಕಾರ ಮಾಡಿ. ಹರೇ ಶ್ರೀನಿವಾಸ. ಐದನೇ ಬೃಂದಾವನ ಶ್ರೀ ಸುಕೃತೀಂದ್ರ ತೀರ್ಥರು. ಇವರು ಶ್ರೀ ಮಠದ ಆಡಳಿತ ವ್ಯವಸ್ಥೆಯನ್ನು ಇನ್ನೂ ಉತ್ತಮಪಡಿಸಿದರು. ಶ್ರೀ ಮಠದ ವಿಜಯ ಪತಾಕೆ ಎಲ್ಲೆಡೆ ಹರಿತು, ಈಗ ಹರಡಿತು. ಈಗ ಶ್ರೀ ಸುಕೃತೀಂದ್ರ ತೀರ್ಥರ ದರ್ಶನ ಮಾಡೋಣ, ಬರ್ತೀರಾ? ಶ್ರೀ ಸುಕೃತೀಂದ್ರ ತೀರ್ಥರ ಹತ್ರ ನೀವು ಬಂದು ಏನು ಕೇಳ್ಕೋಬೇಕು ಗೊತ್ತಾ? ನಮಗೆ ಯಾವಾಗಲೂ ವಿಜಯ ಆಗಬೇಕು, ನಾವು ಅಂದ್ಕೊಂಡಿದ್ದೆಲ್ಲ ಜಯ ಸಾಧಿಸ್ಬೇಕು ಅಂತ ಕೇಳಿದ್ರೆ ಇವ್ರ ಹತ್ರ ಬಂದು ನಿಮಗೆ ಜಯ ಆಗತ್ತೆ, ತಥಾಸ್ತು ಅಂತಾರೆ. ಹರೇ ಶ್ರೀನಿವಾಸ. ನಂಜನಗೂಡಿಗೆ ಬಂದ ತಕ್ಷಣ ಮೊದಲು ಯಾರನ್ನ ನೋಡಬೇಕು? ಮುಖ್ಯ ಪ್ರಾಣದೇವ್ರನ್ನ ನೋಡಬೇಕು. ಮುಖ್ಯ ಪ್ರಾಣದೇವ್ರನ್ನ ನೋಡಿ, ಸಾಕ್ಷಾತ್ ರಾಯರು ಬಂದಿದ್ದಾರೆ ಅವ್ರನ್ನ ನೋಡಿ, ಪಂಚ ವೃಂದಾವನವನ್ನು ನೋಡಿ ಎಲ್ಲರೂ ಭಕ್ತಿಯಿಂದ ನಮಸ್ಕಾರ ಮಾಡಬೇಕು. ಹರೇ ಶ್ರೀನಿವಾಸ. ವಾಸ. ಈಗ ಎಲ್ಲರೂ ನೀವು ಒಂದು ಕಂಬನ ನೋಡ್ತಾ ಇದ್ದೀರಾ. ಏನಿದು ಈ ಕಂಬ? ಹೂವಿನ ಹಾರ ಹಾಕಿದ್ದಾರೆ, ಒಂದು ಮಡಿ ಉಡ್ಸಿದ್ದಾರೆ. ಏನಿರ್ಬೋದು ಈ ಕಂಬದ್ದು ಅಂತ ಅಂದ್ಬಿಟ್ಟು ನೀವೆಲ್ಲ ನೋಡ್ತಾ ಇದ್ದೀರಾ. ಮೊದಲಿಗೆ ಭಕ್ತಿಯಿಂದ ನಮಸ್ಕಾರ ಮಾಡಿ. ನಂಜನಗೂಡಿಗೆ ಬಂದು ಗೊತ್ತಾಯ್ತಾ, ಇಲ್ಲಿ ರಾಯರನ್ನ ನೋಡಿ ನೋಡಿ ಏನೋ ಒಂಥರ ನಿಮಗೆ ಒಂದು ಮುಖ ಥರ ಕಾಣಿಸುತ್ತಲ್ವ ನೋಡಿ, ಎಷ್ಟು ಚೆನ್ನಾಗಿ ಎರಡು ಕಣ್ಣು, ಮೂಗು, ಅಂಗಾರಕ್ಷತೆ ಎಷ್ಟು ಚೆನ್ನಾಗಿ ಏನೋ ಒಂದು ಗುರುಗಳು ಎದ್ದು ಬಂದಿದ್ದಾರೆ ಅಂತ ಹಂಗೆ ಕಾಣಿಸುತ್ತಲ್ವ ನಿಮಗೆ. ಮೊದಲಿಗೆ ಭಕ್ತಿಯಿಂದ ನಮಸ್ಕಾರ ಹಾಕಿ, ಏನು ಈ ಕಂಬಕ್ಕೆ ಮಡಿ ಉಡಿಸಿ ಇಷ್ಟೊಂದು ವಿಶೇಷವಾದ ಅಲಂಕಾರ ಮಾಡಿದ್ದಾರೆ ಅಂತ ನಿಮಗೆಲ್ಲ ಅನಿಸುತ್ತಲ್ವ. ಬನ್ನಿ ನನ್ನ ಜೊತೆ ನೀವು ಕೂಡ ಭಕ್ತಿಯಿಂದ ನಮಸ್ಕಾರ ಹಾಕಿ ಏನು ಈ ಕಂಬದ್ದು ಅಂತ ಇವಾಗ ಕೇಳಿಸ್ಕೊಳ್ಳೋಣ ಬನ್ನಿ. ಈ ಕಂಬದ ರೋಚಕ ಇತಿಹಾಸ. ಶ್ರೀ ಮಧ್ವಾಚಾರ್ಯರ ಪರಂಪರೆಯಲ್ಲಿ ಬಂದಂಥ ಶ್ರೀ ರಾಯರ ಪೀಠವನ್ನು ಅಲಂಕರಿಸಿದಂಥ ರಾಯರಿಂದ ಹದಿನಾರ ಹದಿನಾರನೆಯವರಾದ ಶ್ರೀ ಸುಕೃತೀಂದ್ರ ತೀರ್ಥರು ಪ್ರಾಣವಾಯು ನಿರ್ಗಮನದ ಬಗ್ಗೆ ಭಕ್ತರಿಗೆ ವಿವರಿಸುತ್ತಾ ಅವರ ಬಾಯಿಂದಲೇ ಬಂದಂತಹ ವಾಕ್ಯವಿದು. ಇನ್ನು ನಮಗೆ ಲೌಕಿಕ ಸಂಪರ್ಕ ಸಾಕು, ನಮ್ಮ ದೇಹದಲ್ಲಿ ಇರುವ ಪ್ರಾಣವಾಯು, ಪ್ರಾಣವಾಯು ಅಂದರೆ ಜೀವ, ನಾಭಿ ಬಿಟ್ಟು ಹೃದಯಕ್ಕೆ ಬಂದಿದ್ದಾರೆ. ಈಗ ಹೃದಯ ಬಿಟ್ಟು ಕಂಠಕ್ಕೆ, ಕಂಠದಿಂದ ಬಲಕಿವಿ, ಬಲಕಿವಿಯಿಂದ ದಯ ಮಾಡಿಸುತ್ತಿದ್ದಾರೆ. ನಮಗೀಗ ಏನೂ ಕಾಣಿಸುತ್ತಿಲ್ಲ, ನಾವು ಹರಿಪಾದ ಸೇರುತ್ತಿದ್ದೇವೆ. ನಾರಾಯಣ ನಾರಾಯಣ ನಾರಾಯಣ. ಅದಕ್ಕೆ ಬೆಳಗಿನ ಜಾವ ಗಜೇಂದ್ರ ಮೋಕ್ಷ ಹೇಳ್ಕೊಂಡ್ರೆ ಅಂತ್ಯಕಾಲದಲ್ಲಿ ನಾರಾಯಣ ಸ್ಮರಣೆ ಬಂದಂತೆ ಅಂತ ನಮಗೆ ಅದು ಅನ್ನಿಸ್ಬೇಕು. ಅದರಿಂದ ನಾರಾಯಣ ಸ್ಮರಣೆ ಮಾಡಿ ಎಂದು ಹೇಳುವ ಸಂದರ್ಭದಲ್ಲಿ ಇದೇ ಕಂಬಕ್ಕೆ ಒರಗಿ ಹೇಳಿದ ಮಾತಿದು. ಇಂಥ ಶಕ್ತಿಯು ಸಿದ್ಧಿ ಪಡೆದವರಿಗೆ ಮಾತ್ರ ಸಾಧ್ಯ. ಆದ್ದರಿಂದ ಈ ಕಂಬಕ್ಕೆ ಎಲ್ಲರೂ ಭಕ್ತಿಯಿಂದ ನಮಸ್ಕಾರ ಮಾಡಿ ಕೃತಾರ್ಥರಾಗೋಣ. ಹರೇ ಶ್ರೀನಿವಾಸ. ನೀವೆಲ್ಲರೂ ನಂಜನಗೂಡಿಗೆ ಬಂದರೆ ಈ ಕಂಬ ನೋಡಿ ಭಕ್ತಿಯಿಂದ ನಮಸ್ಕಾರ ಹಾಕಿ ನಮಗೂ ಜ್ಞಾನ ಸಿದ್ಧಿ ಕೊಡಿ, ನಮಗೂ ಜ್ಞಾನ ಭಕ್ತಿ ವೈರಾಗ್ಯ ಕೊಡಿ ಅಂತ ಸುಕೃತಿಯಿಂದ ತೀರ್ಥರನ್ನು ನೀವು ಕೇಳದೆ ಮ ಕೇಳದೆ ಬಿಡಬಾರ್ದು, ಸರಿನಾ? ಹರೇ ಶ್ರೀನಿವಾಸ. ಮತ್ತೊಮ್ಮೆ ನೋಡಿ, ನಂಗೆ ಇಲ್ಲಿಂದ ಹೋಗೋಕ್ಕೆ ಮನಸ್ಸು ಬರ್ತಾ ಇಲ್ಲ. ಎಷ್ಟು ಚೆನ್ನಾಗಿದೆ ಗುರುಗಳ ಮುಖವಾಡ. ಭಕ್ತಿಯಿಂದ ನಮಸ್ಕಾರ ಮಾಡಿ. ಹರೇ ಶ್ರೀನಿವಾಸ. ಇನ್ನೊಂದು ಸತಿ ಮನೆಗೆ ಹೋಗೋಕ್ಕಿಂತ ಮುಂಚೆ, ಊರಿಗೆ ತಲುಪೋಕ್ಕಿಂತ ಮುಂಚೆ ನೀವು ರಾಯರನ್ನ ಭಕ್ತಿಯಿಂದ ನಮಸ್ಕಾರ ಮಾಡಿಬಿಡಿ. ನನಗಂತೂ ಹೋಗೋಕ್ಕೆ ಇಷ್ಟ ಇಲ್ಲ. ಎಷ್ಟು ಚೆನ್ನಾಗಿದೆ ರಾಯರು ಸ್ವತಃ ನಿಮಗೋಸ್ಕರ ನಿಮ್ಮ ಏನೇನು ಅಭಿಷ್ಟ ಇದೆ ಅದನ್ನೆಲ್ಲನೂ ಕೂಡ ನೆರವೇರ್ಸೋಕ್ಕೋಸ್ಕರ ರಾಯರು ಸ್ವತಃ ತಾನೇ ಬಂದಿದ್ದಾರೆ. ನೋಡಿ, ಅವ್ರ ಶಿಷ್ಯರ ಆಸೆ ಎಲ್ಲ ನೆರವೇರಿಸಿದ್ದಾರೆ. ನಿಮ್ಮ ಆಸೆ ನೆರವೇರಿಸ್ತಾ ಇರ್ತಾರ, ಆದರೆ ನೀವು ಭಕ್ತಿಯಿಂದ ಅವ್ರ ಸ್ಮರಣೆ ಮಾಡಬೇಕು, ಸರಿನಾ? ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೆ. ಎಲ್ಲರೂ ಭಕ್ತಿಯಿಂದ ತುಪ್ಪ ದೀಪ ಹೇಳಿದ್ದೀನಿ. ತುಪ್ಪ ದೀಪ ಹಚ್ಚಿದ್ರೆ ಅವರಿಗೆ ಪ್ರೀತಿ ಆಗತ್ತೆ, ನಿಮ್ಮ ಆಸೆ ಬೇಗ ಬೇಗ ನೆರವೇರಿಸ್ತಾರೆ. ಆದರೆ ಶುದ್ಧತೆಯಿಂದ ಸ್ವಚ್ಛತೆಯಿಂದ ನೀವು ಭಕ್ತಿಯಿಂದ ಹೇಳಬೇಕು. ಹರೇ ಶ್ರೀನಿವಾಸ. ಒಂದ್ಸತಿ ಬೃಂದಾವನನ ನೋಡಬೇಡಿ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೆ. ಹರೇ ಶ್ರೀನಿವಾಸ. ಹರೇ ಶ್ರೀನಿವಾಸ. ನಂಜುಂಡೇಶ್ವರ ದೇವ್ರನ್ನ ನೋಡಿಕೊಂಡು ನೀವು ರುದ್ರ ದೇವ್ರ ನೋಡಿಕೊಂಡು ಇಲ್ಲಿ ಪರಶುರಾಮ ದೇವರು ಅಂತ ಇದೆ, ಅಲ್ಲಿಗೆ ಬಂದು ನೀವು ದರ್ಶನ ಮಾಡ್ಕೊಂಡು ಹೋಗಬೇಕು. ನೀವು ಮಾಡಿದ ಪುಣ್ಯ ಹಾಗೆ ಉಳಿಯುತ್ತೆ ಅಂತ ಹೇಳ್ತಾರೆ. ಇಲ್ಲಿ ಮತ್ತು ಇಲ್ಲಿ ಇನ್ನೊಂದೇನು ವಿಶೇಷತೆ ಗೊತ್ತಾ? ಇಲ್ಲಿ ಉಪ್ಪು ಬೆಲ್ಲನ ಇವರು ಮಾರ್ತಾ ಇರ್ತಾರೆ. ಅದನ್ನು ತಗೊಂಡು ನೀರಲ್ಲಿ ಬಿಡಬೇಕು ಅಂತಾರೆ. ಅಂದರೆ ಉಪ್ಪಿನ ಥರ ಬೆಲ್ಲ ಹೇಗೆ ನೀರಲ್ಲಿ ಹಾಕಿದ್ರೆ ಕರಗುತ್ತೋ ಆ ಥರ ನಮ್ಮ ಕಷ್ಟಗಳನ್ನೆಲ್ಲ ಕರಗುತ್ತೆ ಅಂತ ಹೇಳ್ತಾರೆ. ನೋಡಿ ಇಲ್ಲಿ, ನೋಡಿ ಇಲ್ಲಿ ಒಂಥರ ದೊಡ್ಡ ತೊರೆ ಥರ ಇಲ್ಲಿ ಹೋಗ್ತಾ ಇದೆ. ಇವಾಗ ಯಾರೊಬ್ಬರು ಭಕ್ತಾದಿಗಳು ಬಂದಿದ್ದಾರೆ, ಅವರು ನೀರಲ್ಲಿ ಉಪ್ಪು ಬೆಲ್ಲನ ಬಿಡ್ತಾರೆ. ನೋಡೋಣ ಬನ್ನಿ. ನೋಡಿ, ನಾನು ತೋರಿಸ್ತಾ ಇದ್ದೀನಿ. ದೇವ್ರನ್ನ ತೆಗಿಯೋಕೆ ಬಿಡಲ್ಲ, ಬರೀ ಗಿಡ ಗಂಟೆ ಇದನ್ನೆಲ್ಲ ತೋರಿಸ್ತಾ ಇದ್ದೀನಿ. ಇಲ್ಲಿ ನೀರು ಕಾಣಿಸ್ತಾ ಇದೆ ಅಲ್ವಾ? ನೋಡಿ, ನೀರು ಕಾಣಿಸ್ತಾ ಇದೆ. ಇಲ್ಲಿಗೆ ಬಂದರೆ ಮಾತ್ರ ನೀವು ನಂಜುಂಡೇಶ್ವರ ದೇವಸ್ಥಾನಕ್ಕೆ ಬಂದರೆ ಪರಶುರಾಮ ದೇವ್ರನ್ನ ನೋಡದೆ ಬಿಡಬೇಡಿ. ನೋಡಿ, ಇಲ್ಲಿ ಭಕ್ತಾದಿಗಳೊಬ್ಬರು ಇಲ್ಲಿ ಒಂದು ಕೆ ಜಿ ಉಪ್ಪು ತೊಗೊಂಬಂದು ಒಂದು ಅಚ್ಚು ಬೆಲ್ಲ ತೊಗೊಂಬಂದು ತೋರಿಸಿಮ್ಮ.
ನೋಡಿ, ನಾನು ತೋರಿಸ್ತಾ ಇದ್ದೀನಿ. ಒಂದು ಕೆ ಜಿ ಉಪ್ಪು ಮನೆಯಿಂದನೇ ತೊಗೊಂಬಂದರೆ ಇನ್ನೂ ಒಳ್ಳೆಯದು. ಬೆಲ್ಲ ಅದ್ರ ಮೇಲೆ ಇಟ್ಬಿಟ್ಟು ಇವಾಗ ಅವರು ನೀರು ನದೀಲಿ, ನದಿ ಅಂದರೆ ಇದೊಂಥರ ತೊರೆ, ಅಂದರೆ ನೀರು ಹರ್ಕೊಂಡು ಹೋಗ್ತಾ ಇರುತ್ತೆ ನೋಡಿ.
ಹ್ಞೂ, ಈ ಕಡೆಗೆ ಬಿಡವ್ವ. ಬಾ, ಅಲ್ಲಿಗೆ ಹೋಗುಂಬ ಮಧ್ಯಕ್ಕೆ.
ನೋ ಮಾತಾಡಬಾರ್ದು, ಭಕ್ತಿಯಿಂದ ದೇವ್ರ ಸ್ಮರಣೆ ಮಾಡಿಕೊಂಡು ಈ ನೀರಲ್ಲಿ ಬಿಡ್ತಾರೆ ಇವಾಗ. ಏ ಇಲ್ಲಿ ಬನ್ನಿ ಅಮ್ಮ, ಅಲ್ಲೆಲ್ಲ ಹೋಗೋದು, ನಾನು ಬರೋಕ್ಕಾಗಲ್ಲ, ಇಲ್ಲೇ ಬನ್ನಿ, ಇಲ್ಲೇ.
ಅಲ್ಲೇ ನಿಂತ್ಕೊಳ್ಳಿ ಅಮ್ಮ, ಅಲ್ಲೇ.
ಹಾಂ ನೋಡಿ, ಇವಾಗ ನೀರಲ್ಲಿ ಬಿಡ್ತಾರೆ. ಅವರೆಲ್ಲೋ ನೀರಲ್ಲಿ ನಡ್ಕೊಂಡು ಹೋಗ್ತಾ ಇದ್ದಾರೆ, ನಾನು ನಡೆಯೋಕ್ಕಾಗಲ್ಲ. ಈ ಉಪ್ಪನ್ನ ಇರಿಮ್ಮ ತೋರಿಸ್ತೀನಿ. ಎಲ್ಲಿ? ಹಾಂ ಬಿಡಿ ಬಿಡಿ, ಬರುತ್ತೆ ಅದು. ನೋಡಿ, ಇವಾಗ ಉಪ್ಪು ಬೆಲ್ಲನ ಈ ನೀರಲ್ಲಿ ಬಿಡ್ತಾರೆ. ಬಿಟ್ಟ ತಕ್ಷಣ ಈ ನೀರಲ್ಲಿ ಅವು ಉಪ್ಪು ಬೆಲ್ಲ ಹೇಗೆ ಕರಗುತ್ತೋ ಅವ್ರ ಜೀವನದ ಕಷ್ಟನೂ ಕೂಡ ಕರಗುತ್ತೆ ಅಂತ ಇವರೆಲ್ಲ ನಂಬಿದ್ದಾರೆ. ಕಾಣಿಸ್ತಿದ್ಯಾ? ಹಾಂ ನೋಡಿ, ನೀರಲ್ಲಿ ಹೆಂಗೆ ಬಿಟ್ಟಿದ್ದಾರೆ ನೋಡಿ, ಎಲ್ಲ ಹೆಂಗೆ ಕರಗ್ತಾ ಇದೆ ನೋಡಿ, ಎಲ್ಲ ಹೆಂಗೆ ಕರಗ್ತಾ ಇದೆ ಉಪ್ಪು ಬೆಲ್ಲ ನೀರಲ್ಲಿ ನದಿಲಿ ಬಿಡ್ತಾ ಇದ್ದಾರೆ ನೋಡಿ. ಅದು ಇವಾಗ ಒಂದು ನಿಮಿಷಕ್ಕೆ ಉಪ್ಪು ಬೆಲ್ಲ ಎಷ್ಟು ಟೈಮ್ ತಗೊಳುತ್ತೋ ಅಷ್ಟು ಬೇಗ ಇವರು ಸಂಸಾರದ ಕಷ್ಟಗಳೆಲ್ಲನೂ ಕೂಡ ಪರಿಹಾರ ಆಗುತ್ತೆ ಅಂತ ಹೇಳ್ತಾ ಇದ್ದಾರೆ ನೋಡಿ.
ಇದು ಒಳ್ಳೆ ದಿನ ಇದೆ, ಅಲ್ಲಿ ಹೋಗಲ್ಲ.
ಹ್ಞೂ ಇವಾಗ ನೀವು ಕೂಡ ಪರಶುರಾಮ ದೇವ್ರನ್ನ ನೋಡಿ ಗೊತ್ತಾಯ್ತಾ, ಎಲ್ಲರೂ ಭಕ್ತಿಯಿಂದ ನಮಸ್ಕಾರ ಹಾಕಬೇಕು, ಸರಿನಾ? ಮರಿಬೇಡಿ. ಹರೇ ಶ್ರೀನಿವಾಸ.